ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ.
ಕಾಪಿಟ್ಟೆ
ಕೊಪ್ಪಳ ಜಿಲ್ಲೆಯ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ರದ್ದುಗೊಳಿಸಲು ರೈತ ಸಂಘಟನೆಯಿಂದ ತಹಸೀಲ್ದಾರ್ ಕಚೇರಿಗೆ ಮನವಿ. ಕೊಪ್ಪಳ ಜಿಲ್ಲಾದ್ಯಂತ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರು ರಾಜ್ಯದಾದ್ಯಂತ ಸದ್ದು ಮಾಡಿ ರೈತರನ್ನ ಆತಂಕಕ್ಕೆ ಸಿಲುಕಿಸಿದೆ.
ರಾಜ್ಯಾದ್ಯಂತ ಸದ್ದು ಮಾಡಿರುವ
ಈ ಸರ್ಕಾರ ರೈತರ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ರದ್ದುಗೊಳಿಸಬೇಕು.
ವಕ್ಫ್ ಜಮೀನನ್ನ ಭಾಳ ರೈತರ ಇವತ್ತು ಸರ್ಕಾರ ಏನಂತಂದ್ರೆ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲ ಕಡೆ ದೇಶಾದ್ಯಂತ ನಾವು
ಕೊಪ್ಪಳ ಜಿಲ್ಲೆಯ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹನ್ನೊಂದನೇ ಕಲಂನಲ್ಲಿ ವಕ್ಫ್ ಬೋರ್ಡ್ ಹೆಸರು ಸೇರಿದ್ದು, ಈ ಹೆಸರನ್ನ ತಿಂಗಳ ಒಳಗೆ ಡಿಲೀಟ್ ಮಾಡಿ ಈ ಹಿಂದೆ ಪಹಣಿ ಪತ್ರಿಕೆಯಲ್ಲಿ ಯಾವ ರೈತರ ಹೆಸರು ಹೇಗಿತ್ತು ಅದೇ ಪ್ರಕಾರವಾಗಿ ಈ ರೈತರ ಹೆಸರನ್ನ ಪಹಣಿ ಪತ್ರಿಕೆಯಲ್ಲಿ ತಿಂಗಳ ಒಳಗೆ ಸರ್ಕಾರ ನೋಂದಾಯಿಸಬೇಕು ಅಂತ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ಕೊಪ್ಪಳ ಜಿಲ್ಲಾ ಘಟಕದಿಂದ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ ಹೂಗಾರ ನೇತೃತ್ವದಲ್ಲಿ ಆಗ್ರಹಿಸಿ ಕುಕನೂರು ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತುದಾರು ಆದ ಮಹಮ್ಮದ್ ಮುಸ್ತಾಫ್ ಇವರ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಲಾಗಿದೆ.
ಎಲ್ಲ ಕಡೆ ಈ ವಕ್ಫ್ ಬೋರ್ಡಿಂದು ಭಾಳ ಹೆಸರು ಪಾಣಿನ ನೋಡೋದ್ರಿಂದ ಅವು ಅದ್ರ ಪಾಣಿ ಮೀರಿ ಹೋದಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಾರ. ಶೀಘ್ರದಲ್ಲಿ ಸರ್ಕಾರ ಒಂದು ತಿಂಗಳೊಳಗಡೆ ರೈತರ ಹೆಸರು ಹಿಂದೆ ಹೆಸರಿನಲ್ಲಿ ಒಂದು ಪಾಣಿ ಇತ್ತು, ಆ ಪಾಣಿ ಅದೇ ಹೆಸರಿನ ರೈತರ ಹೆಸರಲ್ಲಿ ಪಾಣಿನ ಆ ಮುಂದೆ ಹೆಂಗೆ ಹೆಸರಾಂತರ ಮಾಡಿ ಅವ್ರ ರೈತರಿಗೆ ಅನುಕೂಲ ಮಾಡಬೇಕು. ಅನುಕೂಲ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಆದಂಗೆ ಇವತ್ತು ಏನು ರೈತರು ಏನಾರು ಒಂದು ಸಮಸ್ಯೆ ಬಂದ್ರೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಈಗ ಈಗ ವಕ್ಫ್ ಬೋರ್ಡ್ ಇರೋದ್ರಿಂದ ಇವತ್ತೆಲ್ಲ ಇಲ್ಲ
ಮನವಿ ಸ್ವೀಕರಿಸಿದ ಶಿರಸ್ತದಾರರಾದ ಮಹಮ್ಮದ್ ಮುಸ್ತಾಫ್ ಅವರು ರೈತ ಸಂಘದ ಮನವಿಯನ್ನ ಮೇಲಧಿಕಾರಿಗಳಿಗೆ ಕಳುಹಿಸಿಕೊಡುವುದಾಗಿ ಇವರು ತಿಳಿಸಿದರು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೈತರನ್ನ ಗುಲಾಮರನ್ನಾಗಿ ಮಾಡಿದೆ. ಜಿಲ್ಲೆಯಲ್ಲಿ ಇರುವ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರನ್ನ ರದ್ದುಗೊಳಿಸಿ ಮೊದಲಿನಂತೆ ರೈತರ ಹೆಸರನ್ನ ನೋಂದಾಯಿಸಬೇಕು.
ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಅವ್ರ ಅಲ್ಲಿ ಒಂದು ಒಂದು ಟೇಬಲ್ ಕೋರ್ಟ್ ಮಾಡ್ಕೊಂಡು ಇವತ್ತು ದಾರಿ ಅದಾವ ಅಂತೂ ಜನಕ್ಕೆ ಎಲ್ಲ ಜನರಿಗೆ ಎಲ್ಲರೂ ಒಂದೇ ಮಾಡಿಕೊಡ್ರಿ ಎಲ್ಲರೂ ಅವ್ರವ್ರ
ಈ ವಕ್ಫ್ ಬೋರ್ಡ್ ಹೆಸರಿನ ಸಲುವಾಗಿ ಕೆಲವು ಜಿಲ್ಲೆಯ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಜಿಲ್ಲೆಯ ರೈತರನ್ನ ಉಳಿಸಲು ವಕ್ಫ್ ಬೋರ್ಡ್ ಹೆಸರು ರದ್ದು ಮಾಡಿ ರೈತರ ಹೆಸರು ಸೇರಿಸಬೇಕು.
ಅವ್ರ ಇಷ್ಟ ಅವ್ರವ್ರ ದಾಖಲೆ ಅಂತಾರೆ.
ಇಲ್ಲವಾದ್ರೆ ನಮ್ಮ ರೈತ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡುವುದಾಗಿ ರೈತ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ ಇವರು ಎಚ್ಚರಿಸಿ ಮನವಿ ಸಲ್ಲಿಸಿದರು.
ದಾಖಲೆ ರೈತರಿಗೆ ದಾನ ನಮ್ಗೆ ಅನ್ನಿಲ್ಲ ಒಂದು ದಾಖಲೆ ಕೊಡ್ರಿ ಅಂತಾರೆ.
ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಆದ ಸಿದ್ನೇಕೊಪ್ಪದ ಗ್ರಾಮ ಘಟಕದ ಅಧ್ಯಕ್ಷ ಶಿವನಂದಯ್ಯ ಕೊಡಿಕೊಪ್ಪ, ಮಾರುತಿ ನೆರೆಗಲ್ಸ್, ನಿಂಗಪ್ಪ ನಿಟ್ಟಾಲಿ, ನಿಂಗಪ್ಪ ಜೋಗಟ್ಟಿ, ಚಂದ್ರಪ್ಪ ಲಕ್ಷಟ್ಟಿ, ಶರಣಪ್ಪ ಬಿಡಿನಾಳ, ಶರಣಯ್ಯ ಹಿರೇಮಠ್, ಸುರೇಶ್ ಹೈದ್ರಿ, ಮಂಜುನಾಥ್ ಮನಗೂಳಿ ಮತ್ತಿತರರು ಉಪಸ್ಥಿತರಿದ್ದರು.
ದಾಖಲೆ ಕೊಡ್ರಿ, ದಾಖಲೆ ರೈತರ ಮಕ್ಕಳು ಇರಲ್ಲ, ಅವ್ರು ಇರಲ್ಲ. ರೈತರು ಹಿಂದಲೂ ಹಳೆ ಪಾಣಿ ಎಲ್ಲ ಅದಾವು. ಅವ್ರ ಹೆಸರ್ಲೆ ಅವ್ರ ಅಜ್ಜ ಅವ್ರ ಮುತ್ತಾತ ಅವ್ರ ಅಪ್ಪ ಹೆಸರ್ಲೆ ಅದಾವು. ಇವತ್ತು ಮಕ್ಕಳು ಅವರು ಬಾಳೆ ಮಾಡಿ ಭಾಳ ಕಷ್ಟ ಆಗೈತೆ. ಶೀಘ್ರದಲ್ಲಿ ಒಂದು ವಾರ ಹದಿನೈದು ಒಂದು ಹದಿನೈದು ದಿನದಾಗ ರೈತರ ಹೆಸರಲ್ಲಿ ಒಂದು ಪಾಣಿ ಬರ್ಬೇಕಂದು ನಮ್ಮ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸೀವಿ. ಈಗ ಮು ಶೀಘ್ರದಲ್ಲಿ ಒಂದು ತಿಂಗಳದೊಳಗೆ ಮಾ ನೋಂದಣಿ ಮಾಡಿಕೊಡ್ಬೇಕೆಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ನಾವು ಮಾಧ್ಯಮಿಕ ಮನವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷನಾದ ಬಸವರಾಜ್ ಹುಗರಾದ ನಾನು ಇವತ್ತು ಮಾಧ್ಯಮಕ್ಕೆ ತಿಳಿಸುವುದೇನಪ್ಪ ಅಂತಂದ್ರೆ, ಈಗ ಈ ರೈತರ ಜಮೀನಿನ ಮೇಲೆ ಮ ತಂದಿರತಕ್ಕಂಥ ವಕ್ಫ್ ಬೋರ್ಡ್ ಕಾಯ್ದೆಯನ್ನ ಈಗ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಕೂಡಲೇ ರದ್ದುಪಡಿಸ್ಬೇಕು. ಯಾಕಂತಂದ್ರೆ ಇದು ರೈತರಿಗೆ ಮಾಡ್ತಕ್ಕಂಥ ಒಂದು ಮೋಸ. ಇದು ಹಿಂದ ಬ್ರಿಟಿಷ್ ಸರ್ಕಾರ ಇದ್ದಾಗ ಹೆಂಗ ಒಂದು ರೈತರು ಒತ್ತೆ ಆಳಾಗಿ ದುಡಿತಿದ್ರು, ಆ ಥರ ಇದು ಒಂದು ರೈತರ ಜಮೀನಿನ ಪತ್ರದ ಮೇಲೆ ಅವ್ರದ್ದು ರೈತರ ಹೆಸರೇ ಇರಾಗಲ್ಲ. ಆ ಥರ ಒಂದು ಒಂದು ಕಾಯ್ದೆ ಇದು. ಈಗ ಅದನ್ನೆಲ್ಲ ರದ್ದುಪಡಿಸಿ ಮೊದಲು ಏನಿತ್ತಲ್ಲ ಈ ರೈತರ ಹೆಸರಲ್ಲಿ ಪಾಣಿ ಬರ್ತಿದ್ದು ಅದೇ ಥರನೇ ಪಾಣಿ ಬರ್ಬೇಕು. ಇಲ್ಲ ಅಂತಂದ್ರ ನಾವು ಎಲ್ಲ ರೈತ ಸಂಘಟನೆಗಳು ಕೂಡ್ಕೊಂಡು ಒಂದು ಬೆಂಗಳೂರು ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗತ್ತ. ಅದಕ್ಕೆ ಇದನ್ನ ಕೂಡಲೇ ರದ್ದುಪಡಿಸ್ಬೇಕಂತಂದು ಮಾನ್ಯ ತಹಶೀಲ್ದಾರ್ ಮೂಲಕ ನಾವು ಆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಧನ್ಯವಾದ.
ಈಗ ಇತ್ತೀಚೆಗೆ ಈ ಹಿಂದೆ ರೈ ಇದು ವಕ್ಫ್ ಬೋರ್ಡ್ಗೆ ಇವತ್ತು ರೈತರ ಭೂಮಿಯನ್ನು ಸರ್ಕಾರ ಸೇರ್ಸ್ಯಾರ, ಜಮೀರ್ ಅಹಮದ್ ಸೇರ್ಸ್ಯಾರಂತ ಮಾಧ್ಯಮಕ್ಕೆ ಬರ್ತಾ, ಬಟ್ ಯಾರ ಸೇರಿಸ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದು ಇದು ಪೂರ್ಣ ರೈತರಿಗೆ ಭಾಳ ಜಿಲ್ಲಾದ್ಯಂತ ಆತಂಕ ತರಕತೈತಿ, ರಾಜ್ಯಾದ್ಯಂತ ಸದ್ದು ಮಾಡತೈತಿ, ಎಲ್ಲ ಕಡೆ ಹೋರಾಟ ಮಾಡತ್ತಾರೆ. ಕೂಡಲೇ ಸರ್ಕಾರ ಇದು ಒಂದು ಡಿಸೆಂಬರ್ ಅಂತ್ಯದ ಒಳಗನೆ ಅದ್ರೊಳಗಡೆನೆ ರೈತರ ಹೆಸರು ಹಿಂದೆ ಹೇಗಿತ್ತು ಅದೇ ಸೇಮ ರೈತರ ಹೆಸರು ಪಾಣಿ ಪಾಣಿಯಲ್ಲಿ ಬ ಪಾಣಿಕೆ ಪತ್ರಿಕೆಯಲ್ಲೇ ಬರೋಂತಾಗಬೇಕು. ಆ ಏನು ವಕ್ಫ್ ಅಂತ ಏನೈತಲ್ಲ ರದ್ದುಗೊಳಿಸ್ಬೇಕು. ಅವ್ರು ಏನಾಗುತ್ತೆ ಅಂತಂದ್ರೆ ಆ ವಕ್ಫ್ ಇವತ್ತೊಂದು ರೈತರು ಇವತ್ತು ನಮ್ಗೆ ಇದನ್ನ ಏನು ಇವತ್ತು ನಮ್ಗೆ ಈ ದಾನವಾಗಿ ಕೊಟ್ಟಿದ್ವು ಅಂತ ಹೇಳ್ತಾರೆ. ದಾನವಾಗಿ ಕೊಟ್ಟಿದ್ದಂತಂದ್ರೆ ದಾನವಾಗಿ ಕೊಟ್ಟಿದ್ದಾದ್ರೆ ಒಂದು ರಿಕಾರ್ಡ್ ಒಂದು ಯಾವುದೋ ಮಾಧ್ಯಮಕ್ಕೂ ದಾನವಾಗಿ ಪತ್ರ ಕೊಟ್ಟಿದ್ದು ಎಲ್ಲಿ ಯಾವುದೋ ಮಾಧ್ಯಮಕ್ಕೆ ಹೇಳಿಲ್ಲ ಅವರು. ದಾನವಾಗಿ ಪ ಕೊಟ್ಟಿದ್ದಾದ್ರೆ ಅದು ಅವ್ರು ಮಾಡ್ಕೋಬೋದು, ಸರಿ ಆಗ್ಬೋದು. ಇಡೀ ರಾಜ್ಯ ದೇಶಾದ್ಯಂತನ ಇವತ್ತು ದಾನವಾಗಿ ಹೆಂಗೆ ಕೊಡ್ತಾರೆ, ಅದು ಹೆಂಗೆ ಇದಾಗುತ್ತೆ, ಇದು ಪೂರ್ಣ ರೈತರಿಗೆ ಅನ್ಯಾಯ ಆಗುತ್ತೆ. ಶೀಘ್ರದಲ್ಲಿ ಇದನ್ನ ತ ಒಂದು ರೈತರ ಹೆಸರಲ್ಲೇ ಕೂಡಲೇ ಸರ್ಕಾರ ಒಂದು ತಿಂಗಳ ಒಳಗಡೆ ಆ ರೈತರ ಹೆಸರು ಹೆಸರು ಹಿಂದೆ ಹೇಗಿತ್ತು, ಅವ್ರು ಯಾರ್ಯಾರು ರೈತರ ಹೆಸರು ಹಿಂದೆ ಹಿಂದಿನ ಮುತ್ತಾತನ ಕಾಲದಾಗಿಂದ ಇದ್ವು ಆ ಪ್ರಕಾರ ಇವತ್ತು ರೈತರ ಹೆಸರು ನೋಂದಣಿ ಆಗ್ಬೇಕು ಪತ್ರಿಕೆಯಲ್ಲಿ ಪುನಃ ಹಿಂದೆ ಹೆಂಗಿದ್ವು ಆ ರೀತಿ ಸೃಷ್ಟಿ ಮಾಡಿ ರೈತರಿಗೆ ಎಲ್ಲ ರೈತರಿಗೆ ರಾಜ್ಯಾದ್ಯಂತ ಆಯಿತು, ಒಂದು ಜಿಲ್ಲಾದ್ಯಂತ ಆಯಿತು ಅನುಕೂಲತೆ ಮಾಡಿಕೊಡ್ಬೇಕಂದು ನಮ್ಮ ನಿಮ್ಮ ತಹಸೀಲ್ದಾರ್ ಕುಕ್ನೂರು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದು ಸಲ್ಲಿಸಲಾಗಿದೆ. ಈ ಅದೇ ಪ್ರಕಾರವಾಗಿ ನಮ್ಮ ತಹಸೀಲ್ದಾರ್ ಮುಸ್ಲಪ್ಪ ಅವರು ಇವರು ಏನು ಹೇಳ್ತಾರೆ ಅವ್ರ ವಿಚಾರದಾಗ ನಾವು ಕೇಳ್ಕೊಳ್ಳೋಣ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘ ರೈತರ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ಇರುವುದನ್ನು ರದ್ದುಪಡಿಸಬೇಕಂತ ತಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀರಿ. ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿ ಕೊಟ್ಟು ಸರ್ಕಾರಕ್ಕೆ ಕಳಿಸಿಕೊಟ್ಟು ಅಂತ.
ಫೋಟೋ ಒಂದು ಅದ್ರ ಮೇಲೆ ಇದು ಮಾಡ್ರಿ, ಫೋಟೋ ಒಂದು ಮೇಲೆ ಬರ್ತ ಮೇಲೆ ಬರ್ತ ಅಲ್ಲೇ ಇಲ್ಲ ಕ್ಯಾನ್ಸಲ್ ಮಾಡಿ ಫೋಟೋ ತಕೊಂಬ.
ಕಾಣ್ಬೇಕು. ಆಧಾರ್ ಕಾರ್ಡ್.
ಇದೆ.